ಎಲ್ಲರಿಗೆ ನಮಸ್ಕಾರ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಶಾಬ್ದಾಣಿ ಕೀಸನ್ನ ಕುಕ್ಕರ್ನಲ್ಲಿ ಹೇಗೆ ಮಾಡೋದಂತ ಹೇಳ್ತಾ ಇದ್ದೀನಿ. ಕುಕ್ಕರ್ನಲ್ಲಿ ಮಾಡೋದ್ರಿಂದ ಬೇಗ ಆಗುತ್ತೆ, ತುಪ್ಪ ಕೂಡ ಕಡಿಮೆ ಹಿಡಿಯುತ್ತೆ. 8-10 ಅವರ್ವರೆಗೂ ಚೆನ್ನಾಗಿರುತ್ತೆ, ಉದುರು ಬಿಡಿ ಬಿಡಿ ಆಗೋದಿಲ್ಲ, ತುಂಬ ಈ ಥರ ಸ್ಮೂತಾಗಿರುತ್ತೆ. ನೋಡೋಣ ಬನ್ನಿ ಹೇಗೆ ಮಾಡುವುದು. ಮೊದಲಿಗೆ ಶಾಬುದಾಣಿ ಬೇಕಾಗುತ್ತೆ, ಒಂದು 2-3 ಬಟ್ಲಷ್ಟಿವೆ. ನಂತರ ಆಲೂಗಡ್ಡೆ ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ ಈ ಥರ ಸಿಪ್ಪೆ ತೆಗೆದು. ನಂತರ ಹಸಿಮೆಣಸಿನ್ಕಾಯಿ ಬೇಕಾಗುತ್ತೆ, ಒಂದು 4-5 ಇವೆ. ಕರಿಬೇವು, ತುಪ್ಪ ಬೇಕಾಗುತ್ತೆ ಒಂದು 2 ಚಮಚದಷ್ಟು, ನಿಂಬೆಹಣ್ಣು, ಕೊತ್ತಂಬರಿ, ಸೈದ ಲವಣ, ಶೇಂಗಾನ ಹುರಿದು ಪುಡಿ ಮಾಡಿಟ್ಕೊಂಡಿರೋದು ಒಂದು ಈ ಸಣ್ಣ ಬಟ್ಲಿಂದ ಒಂದು ಬಟ್ಲಷ್ಟು ಬೇಕಾಗಿರುತ್ತೆ. ಹಾಗೆ ಜೀರಿಗೆ ಬೇಕಾಗುತ್ತೆ. ಮೊದಲಿಗೆ ಈ ಶಾಬ್ದಾಣಿಯನ್ನು ನೀರು ಹಾಕಿ ಚೆನ್ನಾಗಿ ತೊಳ್ಕೊಬೇಕು 2 ಸರಿ. ಇವು ಸಣ್ಣ ಶಾಬ್ದಾಣಿ ಆಗಿರೋದನ್ನು ಜಲ್ದಿ ನೆನೆಯುತ್ತವೆ. ಇವು 2 ಇಲ್ಲ 3 ತಾಸಿನಲ್ಲಿ ನೆನೆಯುತ್ತವೆ. ಇದರಲ್ಲೇ ಇನ್ನೊಂದು ಬರುತ್ತಲ್ಲ, ಸ್ವಲ್ಪ ದಪ್ಪ ಇರುತ್ತೆ, ಅವು ಒಂದು 8 ಅವರ್ ನೆನೆಯಿಡಬೇಕಾಗುತ್ತೆ. ನೀರು ತೆಗೆದು ಒಂದು 2 ಇಲ್ಲ 3 ಗಂಟೆಗಳ ಕಾಲ ನೆನೆ ಇಡಬೇಕು. ಈ ಥರ ಮುಚ್ಚಿ ಇಡಬೇಕು. ಒಂದು 3-4 ಅವರ್ ಆಗಿದೆ ನೋಡಿ, ಈ ಥರ ಚೆನ್ನಾಗಿ ನೆಂದಿರುತ್ತೆ. ಮೊದಲಿಗೆ ಈ ಥರ ಪ್ಯಾನ್ನ, ದಪ್ಪ ತಳ ಇರೋ ಪ್ಯಾನ್ನ ತಗೊಳ್ಳಿ. ಇನ್ನು ಸ್ಟೋನ್ ಹಚ್ತಾ ಇದ್ದೀನಿ. ಒಂದು 2 ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ.
ತುಪ್ಪ ಕಾದಿದೆ. ಇವಾಗ ಜೀರಿಗೆನ ಹಾಕ್ತಾಯಿದ್ದೀನಿ. ನೀವು ತುಪ್ಪದ ಬದಲು ಎಣ್ಣೆ ಕೂಡ ಹಾಕ್ಬೋದು. ನಂತರ ಹಸಿಮೆಣಸಿನ್ಕಾಯಿ, ಕರಿಬೇವು ಹಾಕ್ತಾಯಿದ್ದೀನಿ. ನಂತರ ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಣ್ಣ ಉರಿಯಲ್ಲಿ ಬೇಯಿಸಬೇಕು. ಇವಾಗ ಶಾಬುದಾನಿನ ಹಾಕ್ತಾಯಿದ್ದೀನಿ. ಒಂದು 2-3 ನಿಮಿಷ ಚೆನ್ನಾಗಿ ಕಲಸಿ. ಇದಕ್ಕೆ ಸೈದ ಲವಣ, ಸ್ಟೋನ ಆಫ್ ಮಾಡಿ ಶೇಂಗಾ ಪುಡಿನ ಹಾಕ್ತಾಯಿದ್ದೀನಿ ಹುರಿದಿದ್ದು. ಚೆನ್ನಾಗಿ ಕಲಿಸ್ಬೇಕು. ಸ್ಟೋನ ಬಂದ್ ಮಾಡಿ ಕೆಳಗೆ ಇಳಿಸಿದ್ದೇನೆ. ಈ ಥರ ಚೆನ್ನಾಗಿ ಕಲಿಸ್ಕೊಂಡು ಈ ಕಡೆ ಕುಕ್ಕರ್ನ ಇಟ್ಟಿದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನಂತರ ಈ ಥರ ಡಬ್ಬಿನ ತಗೊಂಡು ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಈ ತುಪ್ಪ ಹಾಕಿ ಒರೆಸೋದ್ರಿಂದ ಅಂಟೋದಿಲ್ಲ. ಈ ಥರ ತುಪ್ಪನ ಸವರ್ಕೊಳ್ಳಿ. ಇವು ಒಂದೇ ಪಾತ್ರೆಯಲ್ಲಿ ಆಗೋದಿಲ್ಲ, ಇನ್ನೊಂದು ಪಾತ್ರೆ ತೊಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಹಾಕ್ತಾಯಿದ್ದೇನೆ ತುಪ್ಪನ.
ಇದನ್ನು ಇದರಲ್ಲಿ ಹಾಕ್ತಾ ಇದ್ದೀನಿ ಶಾಬ್ದಾಣಿನ. ನಾನು ಆಲೂಗಡ್ಡೆ ಹಾಕಿದ್ದೇನೆ, ನೀವು ಬೇಕಾದರೆ ಈರುಳ್ಳಿ ಕೂಡ ಹಾಕ್ಬೋದು. ಒಂದು ಅರ್ಧದಷ್ಟು ಹಾಕಬೇಕು. ನಂತರ ಇದನ್ನು ಮುಚ್ಚಿ ಇಡ್ತೇನೆ, ಕುಕ್ಕರ್ನಲ್ಲಿ ಇಡ್ತೀನಿ ಇದು. ನಂತರ ಕುಕ್ಕರ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಒಂದು ಅಥವಾ ಎರಡು ಸೀಟಿಯಲ್ಲಿ ಬಂದು, ಒಂದೇ ಸೀಟಿಯಲ್ಲಿ ಬಂದ್ ಮಾಡಬೇಕು. ಒಂದು ಸೀಟಿ ಆಗಿ ಒಂದು ವಿಸಲ್ ಆದ ನಂತರ ಕುಕ್ಕರ್ನ ತೆಗೆದು ನೋಡ್ತಾ ಇದ್ದೀನಿ. ನೋಡಿ, ಈ ಥರ ಆಗುತ್ತೆ. ತುಂಬ ಚೆನ್ನಾಗಾಗುತ್ತೆ ಇದು ಕುಕ್ಕರ್ನಲ್ಲಿ ಮಾಡೋದ್ರಿಂದ. ತುಂಬ ಸ್ಮೂತ್ ಮೆತ್ತಗೆ ಆಗುತ್ತೆ ಈ ಥರ. ನೋಡಿ, ಎಷ್ಟು ಅಂಟೋದಿಲ್ಲ ಪಾತ್ರೆಗೆ, ತುಂಬ ಬೇಗ ಆಗುತ್ತೆ. ನಾನು ನಿಂಬೆ ಹುಳಿ ಹಾಕೋದು ಮರ್ತ್ಬಿಟ್ಟೆ, ಈಗ ಹಾಕ್ತಾಯಿದ್ದೀನಿ. ನಾನು ಉಪವಾಸಕ್ಕೆ ಮಾಡೋದ್ರಿಂದ ಆಲೂಗಡ್ಡೆ ಸೈದಲವಣ ಬಳಸಿದ್ದೇನೆ. ನೀವು ಉಪ್ಪು ಈರುಳ್ಳಿ ಕೂಡ ಬಳಸಿ ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ. 8-10 ಅವರ್ವರೆಗೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.